ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ ವಸಂತ. ಹೇಳಮ್ಮ.
ನಾನು ದಿವಿ ನಮ್ಮ Vasantha.
Welcome to Vasu vlogs ಅನ್ನೋ.
Welcome to Vasanthamman vlogs.
Vasanthamma Vlogs.
Vasu vlogs ನಂಗೆ ಬೇಡ, ವಸಂತಮ್ಮನ್ ಲಾಕ್ಸ್.
ಆಯಿತು, ವಸಂತಮ್ಮನ ಲಾಕ್ಸ್ ಆಯಿತಾ? ವಸಂತಮ್ಮನ ಲಾಕ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾಳೆಗೆ ವಸಂತಮ್ಮನವರು ಚಿಲ್ಕದರೆಕಾಳು ಮೊಟ್ಟೆ ಸಾಂಬಾರನ್ನು ಮಾಡ್ತಿದ್ದಾರೆ. ಇಡ್ಲಿಗೆ ಸಖತ್ತಾಗಿರುತ್ತಂತೆ. ಅದಕ್ಕೆ ಇವಾಗಲಿಂದಾನೇ ಪ್ರಿಪ್ರೇಷನನ್ನು ಮಾಡ್ತಿದ್ದಾರೆ. ಏನಪ್ಪ ಅಂತಂದರೆ, ನಮ್ಮ ಮದರ್ ಇಂಡಿಯಾ ಅವರು ನೋಡಿ, ಅವರೇ ಬೇಳೆ ಮಾಡ್ಕೊಂಡ್ಬಿಟ್ಟವ್ರೆ. ಅವರೇ ಬೇಳೆ ತಾನೇ ಇದು?
ಚಿಲ್ಕವರೆ ಬೇಳೆಕಾಳನ್ನ ಒಣಗಿಸಿ ಇಟ್ಕೊಂಡಿದ್ದೀನಿ.
ಹಾಂ ಹಾಂ ಚಿಲ್ಕವರೆ ಕಾಳನ್ನ ಒಣಗಿಸಿ ಮಾಡ್ಕೊಂಡವ್ರೆ.
ಯಾಕೆ ಅಂದರೆ
ಆ ಪೇಷನ್ಸ್ನ ಮೆಚ್ಚಬೇಕು ನೋಡಿ, ಇಷ್ಟು ಕಾಳನ್ನ ಚಿಲ್ಕಿಸಿ ಅದನ್ನು ಒಣಗಿಸಿ ಕಾಳು ಮಾಡ್ಕೊಂಡಿದ್ದಾರೆ.
ಹಸಿ ಕಾಳು ಟೈಮ್ನಲ್ಲಿ ಇದನ್ನು ತಗೊಂಡು ಕಾಳನ್ನ ಚಿಲ್ಕಿಸ್ಬಿಟ್ಟು ಒಣಗಿಸಿ ಇಕ್ಕೋಬೇಕು. ಅದು ನಮಗೆ ಬೇಕಾದಾಗ ಕಾಳು ಸಾಂಬಾರು ತಿನ್ನಬೇಕು, ಚಿಲ್ಕೋರೆ ಸಕ್ಕ ಸಾಂಬಾರು ತಿನ್ನಬೇಕು ಅಂದರೆ ಇದನ್ನು ನೆನೆಸಿಡಬೇಕು.
ಹ್ಞೂ
ನೈಟ್ ಆದರೆ ನೈಟ್, ಬೆಳಗ್ಗೆ ಮಾಡಿದ್ರೆ ನೈಟ್ ನೆನೆಸಿಟ್ಬಿಡ್ಬೇಕು. ಅದನ್ನು ಬೆಳಗ್ಗೆಗೆ ಮಾಡಬೇಕು ಸಾಂಬಾರು. ಇವಾಗ ನೈಟ್ ಮಾಡ್ತೀನಿ ಅಂದರೆ ಬೆಳಗ್ಗೆ ನೆನೆಸಿಟ್ಬಿಟ್ಟು ರಾತ್ರಿಗೆ ಮಾಡ್ಬೋದು.
ಹ್ಞೂ
ಇದು ನೋಡಿ ಎಷ್ಟು ಚೆನ್ನಾಗಿದೆ ಬೈಲಿ.
ಚೆನ್ನಾಗಿ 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 ಮಾಡು.
ಇದನ್ನು ನೀರೊಳಗಡೆ ನೆನೆ ಹಾಕ್ಬಿಟ್ರೆ ಆವಾಗ ಚಿಲ್ಕಿಸಿ ಸಾಂಬಾರು ಮಾಡ್ತೀವಲ್ಲ, ಆ ಥರ ಇರುತ್ತೆ.
ಕಾಳಾಗತ್ತಾ?
ಹಾಂ,
ಓಕೆ, ಮ್ಯಾಜಿಕ್ ನೋಡೋಣ ಫ್ರೆಂಡ್ಸ್ ಬೆಳಗ್ಗೆಗೆ.
ಬೆಳಿಗ್ಗೆ ತೋರಿಸ್ತೀನಿ ಬಾ ನಿನಗೆ.
ಹ್ಞೂ
ನೋಡಿ, ಇದರಲ್ಲಿ ಇವಾಗ ನಾನೊಂದು 2 ಕಪ್, ಒಂದು 2, ಒಂದು ಇಡೀ ಆಯಿತು, 2 ಇಡೀ, 3, ಜಾಸ್ತಿನೇ ಅಳ್ಕೊಬಿಡುತ್ತೆ ಕಣದೇವಿ, ಸಾಕು ಅನ್ಸುತ್ತೆ. 3.5 ಇಡೀ ಹಾಕಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಇಡ್ತೀನಿ. ಇದನ್ನು ನೀರು ಹಾಕ್ಬಿಟ್ಟು ಬೆಳಗ್ಗೆಗೆ ಅದು ಅವಾಗ ತಾನೇ ಚಿಲ್ಕಿಸಿರೋ ಥರ ಕಾಳಿರ್ತದೆ ಆಗಿರ್ತದೆ.
ಹ್ಞೂ
ಅದಕ್ಕೆ ಇವಾಗ ಅಕ್ಕಿ ಹಿಟ್ಟನ್ನ ರುಬ್ಬಿಟ್ಟಿದ್ದೀನಿ.
ಓಕೆ,
ಮನೆಯಲ್ಲೇ ಅಕ್ಕಿ ಹಿಟ್ಟು ರುಬ್ಬಿಟ್ಟಿದ್ದೀನಿ.
ಬೆಳಗ್ಗೆ ಇಡ್ಲಿ ಮಾಡ್ತಾರೆ.
ಇಡ್ಲಿ ಮಾಡಿ ಮೊಟ್ಟೆ ಹಾಕಿ ಚಿಲ್ಕೋರೆ ಸಾಂಬಾರು ಮಾಡ್ತೀನಿ.
ಓಕೆ,
ಮಾಡಿ ಮೊಟ್ಟೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಮಾಡ್ತಿದ್ದೀನಿ. ಒಂದು ಸಲ ಇತ್ತಿಗೆ ಬೇಳೆ ಮೊಟ್ಟೆ ಸಾಂಬಾರು ಮಾಡಿದ್ದೆ, ಅದಕ್ಕೆ ಚಿಲ್ಕೋರೆ ಕಾಳು ಹಾಕಿತ್ತಿಲ್ಲ.
ಹ್ಞೂ
ಅದಕ್ಕೆ ಚಿಲ್ಕವರೆ ಕಾಳು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಅದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಬನ್ನಿ ತೋರಿಸ್ತಾರೆ ನೋಡಿ
ಆಯಿತು.
ಹೆಂಗಾಗಿದೆ. ಇವಾಗೇನು ಚಿಲ್ಕಿಸಿರೋ ಕಾಳು ಥರ, ಇತಕ್ ಬೇಳೆ ಥರ ಆಗಿದೆ ಈಗ. ಆಯ್ತಲ್ಲಮ್ಮ,
ಹಿಂಗೇನೆ ಇರೋದು.
ಚೆನ್ನಾಗೈತೆ.
ಇವಾಗ ಅದನ್ನು
ನೀವು ಮನೇಲಿ ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಒಣಗಿ ಸಿಕ್ಬಿಡೋದು.
ಹ್ಞೂ
ನಮಗೆ ಬೇಕಾದಾಗ ಯಾವಾಗಾದ್ರೂ ಆ ಕಾಳನ್ನ ತೆಗೆದು ನೆನೆಸಿಟ್ಕೊಂಡು ಮಾಡಿದರೆ ಸಾಂಬಾರು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಅದಕ್ಕೆ 3 ಈರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದು.
ಹ್ಞೂ
ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ, ನಮ್ಮ ಮನೇಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಕೊಬ್ಬರಿ ತುರಿ, ಹಸಿ ಕಾಯಿ ಅದು ಒಣಗಿಸ್ಬಿಟ್ಟು ಕೊಬ್ಬರಿ ತುರಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಇದು 4 ಟೊಮೆಟೊ ತೊಗೊಂಡಿದ್ದೀನಿ.
ಹ್ಞೂ ಇಷ್ಟೇ ಐಟಮ್.
ಇಷ್ಟೇ ಐಟಮು, ಅಷ್ಟೇ ಐಟಮ್.
ಓಕೆ,
ಟೊಮೊಟೊ ಅಷ್ಟೇ.
ಹ್ಞೂ
ಆಲೂಗೆಡ್ಡೆ ದಪ್ಪ ದಪ್ಪಗೆ ಹೆಚ್ಚಾಕ್ಬಿಡ್ಬೇಕು. ಮತ್ತು ಟೊಮೊಟೊ ಹಣ್ಣು ರುಬ್ಬಕ್ಕೊಂದು ನಾಲ್ಕು ಹಾಕ್ಬಿಟ್ಟು, ಮೂರೋ ನಾಲ್ಕು ಹಾಕ್ಬಿಟ್ಟು, ಜನರ ಮೇಲೆ ಡಿಪೆಂಡು, ಮೂರೋ ನಾಲ್ಕು ಹಾಕ್ಬಿಟ್ಟು ಅದನ್ನೇನು ಮಾಡ್ಬೇಕಂದ್ರೆ ಸಣ್ಣ ಸಣ್ಣದಾಗಿ ಇನ್ನೊಂದೆರಡು ಟೊಮೊಟೊನ ಹೆಚ್ಚಾಕ್ಬಿಡ್ಬೇಕು.
ಹ್ಞೂ
ಅಷ್ಟೇ ಚೆನ್ನಾಗಿರುತ್ತೆ. ಚೆನ್ನಾಗಿ ಬರ್ತೈತಾ?
ಹ್ಞೂ
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. How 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 how
<laughs>
ಜಾರ್ಬಿಡ್ತು. ಕೊಬ್ಬರಿ ತುರಿ,
ಓಕೆ.
ಕಡಲೆ.
ಹ್ಞೂ
ನಮ್ಮ ಮನೇಲೇ ಮಾಡಿಕೊಂಡ್ರೆ ಸಾಂಬಾರು ಪುಡಿ. ನೀವು ಎಲ್ಲ ಕೇಳ್ತಿದ್ರಿ ಸಾಂಬಾರು ಪುಡಿ ಮಾಡೋದು ಹೆಂಗೆ ತೋರಿಸಿ ಅಮ್ಮ ತೋರಿಸಿ ಅಮ್ಮ ಅಂತ. ನನ್ನ ತಂಗಿ, ಇನ್ನೊಬ್ಳು ತಂಗಿ, ನಾವು ಮೂರು ಜನನು ಒಂದೇ ನಮ್ಮ ಅಮ್ಮನ ಕೈಲಿ ದುಡ್ಡು ಕೊಟ್ಟು ಕಳಿಸ್ತೀವಿ, ಇಲ್ಲ ನನ್ನ ತಂಗಿಗಾದರೂ ದುಡ್ಡು ಹಾಕ್ತೀವಿ. ಮೂರು ಜನನೂ ಸೇರಿ ಒಂದೇ ಹತ್ರ ಸಾಂಬಾರು ಪುಡಿ ಎಲ್ಲ ನಾವು ಮನೇಲೇ ಮಾಡ್ಕೋತೀವಿ. ಊರಲ್ಲಿ ಮಾಡಿರೋದು. ಇವಾಗ ನಾನು ಮಾಡ್ಬೇಕಾದ್ರೆ ತೋರಿಸ್ತೀನಿ.
ಹ್ಞೂ
ಇವಾಗ ರುಬ್ಬೋಣ ಅದನ್ನು.
ಓಕೆ.
ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬೋಣ. ನೋಡಿ ಫ್ರೆಂಡ್ಸ್, ನುಣ್ಣಗೆ ರುಬ್ಬಿದ್ದೀನಿ. ಈ ಥರ ರುಬ್ಕೋಬೇಕು. ಇದಕ್ಕೆ ಎಣ್ಣೆ ಹಾಕ್ತಾನೆ,
ಹ್ಞೂ ಒಂದು ಅರ್ಧ ಚಮಚ
ತುಪ್ಪ ಹಾಕ್ತೇನೆ.
ತುಪ್ಪ.
ಖಾರ ಇದಕ್ಕೆ ಹಾಕೋಣ.
ಹ್ಞೂ
ಕಾದೈತೆ, ಪಟ್ ಪಟ್ ಅಂತ ರುಬ್ಬಿಟ್ಟು ಇದು ಮಿಕ್ಸಿದ ಬಟ್ಲು ತೊಳೆದ್ಬಿಟ್ಟು ಇದಕ್ಕೆ ಹಾಕಿ.
ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಖಾರ ಬೇಡ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪನೇ ಹಾಕಿ, ಸಪ್ಪೆ ಆದರೆ ಹಾಕೊಂಡು ತಿನ್ಬೋದು, ಉಪ್ಪಾದರೆ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಇವಳು ಸಚಿನ್ ಮನೆಗೆ ಹೋಗ್ಬಿಟ್ಟು ಸಾಂಬಾರು ಉಪ್ಪು ಉಪ್ಪು ಮಾಡಿಬಿಟ್ಟು ಬಂದವಳೆ.
ನೋಡಿ ಮಳ್ತಾ ಇದೆ. ಈಗ ಇದಕ್ಕೆ ನೀರು ಹಾಕ್ತೀರಾ?
ನೀರು ಹಾಕ್ಬೇಕು, ಆಮೇಲೆ ಕಾಳು ಹಾಕೋದು ಕುದೀತೈತಲ್ಲ, ಅದಕ್ಕೆ ಇವಾಗ ಕಾಳನ್ನ ಹಾಕೋಣ.
ಹ್ಞೂ.
ನೋಡಿ, ಈಗ ಚಿಲ್ಕಿಸಿರೋ ಕಾಳು ಥರ ಇದೆ. ನಾವು ಒಣಗಿ ಸಿಕ್ಕೊಂಡಿದೆ. ನಮಗೆ ಬೇಕಾದಾಗ ಯಾವಾಗ ಚಿಲ್ಕೋರೆ ಸಾಂಬಾರು ತಿನ್ನಬೇಕು ಅನಿಸುತ್ತೋ ಆವಾಗ ಮಾಡ್ಕೊಂಡು ತಿನ್ನೋದು. ನೆನೆಸಿಕ್ಕದು ನೈಟು ಬೆಳಗ್ಗೆಗೆ ಮಾಡೋದಾದರೆ ನೈಟ್ ನೆನೆ ಹಾಕಬೇಕು, ರಾತ್ರಿಗೆ ಮಾಡೋದಾದರೆ ಬೆಳಿಗ್ಗೆ ನೆನೆಸಿಟ್ಬಿಡ್ಬೇಕು. ಆವಾಗ ಚಿಲ್ಕಿಸಿದ ಕಾಳು ಥರ ಇರುತ್ತೆ. ಇವಾಗ ಇದಕ್ಕೆ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂದು ಕೂಗಿಸ್ಕೊಬಿಡೋಣ. ಆಮೇಲೆ ಲಾಸ್ಟಲ್ಲಿ ಮೊಟ್ಟೆ ಹಾಕೋಣ. ಲಾಸ್ಟಿಗೆ ಮೊಟ್ಟೆ ಹಾಕ್ಬಿಟ್ಟು ಒಂದು 10 ನಿಮಿಷ ಆಮೇಲೆ ಸಿಕ್ಕೋಣ.
ಓಕೆ, 10 ಮಿನಿಟ್ಸ್ ಫ್ರೆಂಡ್ಸ್. ನೋಡಿ ಅಮ್ಮ ಎಷ್ಟು ನೀಟಾಗಿ ಇಟ್ಕೊಂಡವ್ರು ಅಡುಗೆ ಮನೆಯೂ. ಫ್ರೆಂಡ್ಸ್ ಗಮ್ಮಂತೈತೆ ಫ್ರೆಂಡ್ಸ್ ಮನೆಯೆಲ್ಲ. ಸರಿ ಬಿಡಮ್ಮ.
ಗಮ್ ಅಂತೈತೆ ಗಮ್.
ಹ್ಞೂ ನೋಡಿ ಫ್ರೆಂಡ್ಸ್ ಬೆಂದೈತೆ,
ನೋಡಿ ಬೆಂದಿದೆ. ಇದಕ್ಕೆ ಇವಾಗ ಮೊಟ್ಟೆ ಹಾಕೋಣ. ಸ್ವಲ್ಪ ತಡಿ, ಉಪ್ಪು ಖಾರ ಹೆಂಗೈತೆ ನೋಡ್ತೇನೆ.
ಕರೆಕ್ಟಾಗೈತೆಯಾ?
ಒಂದು ಸ್ವಲ್ಪ ಉಪ್ಪು ಕಡಿಮೆ ಐತೆ, ಒಂಚೂರು ಉಪ್ಪು ಹಾಕೋಣ.
ಹ್ಞೂ. ಇದು ನಾನು ಬ್ರೌನ್ ರೈಸ್ ತರಿಸ್ಕೊಂಡಿದ್ದ ಡಬ್ಬ, ಅದರಲ್ಲಿ ಉಪ್ಪಾಕಿ ಹಾಕಿ ಮಾಡ್ಕೊಂಡವ್ರಿ.
ಬರೀ ಉಪ್ಪು ಹಾಕಕ್ಕೆ ಮಡ್ಕೊಂಡೆ. ಓಕೆ ಓಕೆ, ಇವಾಗ ಇದಕ್ಕೆ ಮೊಟ್ಟೆ ಹಾಕ್ಬಿಡೋಣ.
ಹ್ಞೂ
ಇದಕ್ಕೆ ಇವಾಗ ಮೊಟ್ಟೆ ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಬಿಟ್ಟು
ತಿನ್ಕೊಳ್ಳೋದು ಫ್ರೆಂಡ್ಸ್.
ಇಡ್ಲಿ ಹಾಕ್ಕೊಂಡು ಇಡ್ಲಿ ಜೊತೆಗೆ ಸಾಂಬಾರು ಹಾಕ್ಕೊಂಡು ತಿಂತಾ ಇದ್ದರೆ ದೊಡ್ಡವ್ರು ಹೇಳ್ತಾರೆ ಆಹಾ ಆಹಾ ಓಹೋ ಅನ್ನೋ ಥರ, ಸ್ವರ್ಗಕ್ಕೆ ಮೂರ್ಗೇನು ಅಂತ ಹಂಗೆ ತಿಂತಾ ಇರಬೇಕು.
ಅದೇ ತೆಗೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮೊಟ್ಟೆ ನೋಡಿ ಫ್ರೆಂಡ್ಸ್, ಮೊಟ್ಟೆ ಬೇಕೇತಾ?
ಒಂದು 2 ನಿಮಿಷ ಹಂಗೆ ಕುದೀತಾ ಇಲ್ಲ.
ಇಡ್ಲಿ ತೆಗಿತಾರೆ ಫ್ರೆಂಡ್ಸ್, ನೋಡಿ ಇಡ್ಲಿ.
ಅಳ್ಳೆ ಅಳ್ಳೆ ಮುಟ್ಟಂಗೈತೆ ನೋಡು.
ಇದೇನಿದೆ ಇದು? ಆಫ್
ಇದು ಆಫ್ ಮಾಡಿ. ಇಲ್ಲಿ ನೀನು ಯಾವ ಎಡ್ಬಿಡಂಗೆ ನೀನು ಯಾವ್ಯಾವುದೇ ಮಾಡ್ತಾಳೆ ನೀನು.
ಫ್ರೆಂಡ್ಸ್ ನೋಡಿ ಇಡ್ಲಿ ಆಗಿದೆ.
ಫ್ರೆಂಡ್ಸ್ ನೋಡಿ ಇಡ್ಲಿ ಆಗಿದೆ.
ಒಳ್ಳೆ ಹೂವು ಹೂವು ಮೆತ್ತ ಮೆತ್ತಗೈತೆ
ಉಂಡಿಸ್ಬಿಡ್ತಿ ಈಗ, ಉಂಡಿಸ್ತಾಳೆ ಉಂಡಿಸ್ತಾಳೆ ದಡ ಉಂಡಿಸ್ತಾಳೆ. ಕೈ ಸುಟ್ಕೊಂಡಿಯಾ?
ನೋಡಿ ಸುಟ್ಕೊಂಡು.
ಎಲ್ಲ ಕೋತಿಲ್ಲ ಹುಡುಗಿ ನೀನು.
ಇಲ್ಲಿ ಇಲ್ಲಿ ಅಡುಗೆ ಮಾಡೋಕೆ ಸುಟ್ಕೊಂಡಿರೋದು.
ತಗೋ ನೋಡಿ ಫ್ರೆಂಡ್ಸ್, ಕಾಳು ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಬರುತ್ತೆ. ಇವಾಗ ನನ್ನ ಮಗಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ
ಫ್ರೆಂಡ್ಸ್ ಬನ್ನಿ ಈಗ ಟೇಸ್ಟ್ ನೋಡೋಣ.
ಹೆಂಗೈತೆ?
ಚೆನ್ನಾಗಿ ಬಂದಿದೆ, ಸಕ್ಕತ್ತಾಗಿದೆ ಟೇಸ್ಟು. ಇನ್ನೊಂದು ತಿನ್ಸಮ್ಮ, ಇನ್ನೊಂದು ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕೋ.
ಸುಡ್ತೈತೆ.
ಹೌದಾ?
ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ನೀವು ತಿನ್ಕೊಳ್ಳಿ.
ತಿನ್ಕೊಳ್ಳಿ, ಸಖತ್ತಾಗಿದೆ. ಇದೇ ಥರ ವೀಡಿಯೋಸ್ಗಳು ಬರ್ತಾ ಇರುತ್ತೆ ನೋಡಿ. ಸಾಂಬಾರುಗಳದ್ದು ವೀಡಿಯೋಸ್ಗಳನ್ನ ಮಾಡಿ ಹಾಕ್ತೀವಿ. ನಾಡಿದ್ದಕ್ಕೆ ಸಾಂಬಾರು ಸೌತೆಕಾಯಿ ಸಾಂಬಾರು ಮಾಡ್ತೀಯಾ? ಸಾಂಬಾರು ಸೌತೆಕಾಯಿ ಸಾಂಬಾರು, ಸಾಂಬಾರು ಸೌತೆಕಾಯಿಯಲ್ಲಿ ಸಾಂಬಾರು ಮಾಡು ಅಂತ ವಿಡಿಯೋ ಬರುತ್ತೆ ನೋಡಿ ಫ್ರೆಂಡ್ಸ್.
ಸಾಂಬಾರು ಸೌತೆ.
ಓಕೆನಾ? ಬಾಯ್ ಬಾಯ್. ಇವಾಗ ಟಾಟಾ ಟಾಟಾ ಹೇಳಮ್ಮ ಎಲ್ರಿಗೂ. ಸಬ್ಸ್ಕ್ರೈಬ್ ಆಗ ಕೇಳೋ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ.
ಒತ್ತಿ.
ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ.
Okay friends, bye.
Okay
Friends ನೋಡಿ ತಿಂತಾ ಇದ್ದೀವಿ. ಏನೇನು ತಿನ್ಬೋದಮ್ಮ ಇದರಲ್ಲಿ?
ಇದರಲ್ಲಿ ದೋಸೆ ತಿನ್ಬೋದು, ಚಪಾತಿ ತಿನ್ಬೋದು, ಪೂರಿ ತಿನ್ಬೋದು. ಮುದ್ದೆ ಮಾಡ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಹೆಲ್ತಿಗೆ ಒಳ್ಳೇದು. ಮುದ್ದೆ ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ.
ಹೆಲ್ತ್ ಒಳ್ಳೆಯದು. ಫ್ರೆಂಡ್ಸ್, ಅಮ್ಮ ಚಿನ್ನಿಮಗೆ ಕೊಡೋದಕ್ಕೆ ಇಡ್ಲಿ ಮತ್ತು ಇದಕ್ಕೆ ಬೇಳೆ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ನಾವು ವಿಡಿಯೋ ಮಾಡಿದ್ವಿ. ಅವರೆಕಾಳನ್ನ ಬೇಳೆ ಮಾಡ್ಕೊಂಡು ನಮ್ಮಮ್ಮ ಇಟ್ಕೊಂಡಿದ್ರು. ಅದನ್ನು ಹಾಕಿ ಅವರೆಕಾಳು ಬೇಳೆ ಹಾಕಿ ಮೊಟ್ಟೆ ಹಾಕಿ ಇದಕ್ಕೆ ಬೇಳೆ ಮೊಟ್ಟೆ ಸಾಂಬಾರನ್ನು ಮಾಡಿದರು ಚಿನ್ನಿಮ್ಮ.
ಇವಾಗ
ತಿಂದ್ಬಿಟ್ಟು ಹೆಂಗೆ ಹೇಳಿ ಟೇಸ್ಟ್ ಆಯ್ತಂತ.
ವರ್ಕೌಟ್ ಹೊರಟಿದ್ದೆ, ಒಳ್ಳೆ ಫುಡ್ ಸಿಕ್ತು.
ಹ್ಞೂ. Full protein.
ತಿಂದ್ಬಿಟ್ಟು 1 ಅವರ್ ಬಿಟ್ಟು ಆಮೇಲೆ
ಆಮೇಲೆ ಹೊರಡು.
ಸೂಪರ್ ಆಗಿದೆ.
ಚೆನ್ನಾಗಿದ್ಯಾ?
ಸಖತ್ತು, ಸೂಪರ್ ಸೂಪರ್.
ಹಂಗೆ ಇಟ್ಕೊ, ಫೋಟೋ ತಗೋತೀನಿ.